ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಚಂದ್ರನಿಲ್ಲದ ಆ ಗಾಢ ರಾತ್ರಿಯಲ್ಲಿ ಭಕ್ತಿಯ ಬೆಳಕು ಹೊತ್ತೊಯ್ಯುವ ಒಂದು ವಿಶೇಷ ವ್ರತ ಜ್ಯೋತಿರ್ಭೀಮೇಶ್ವರ ವ್ರತ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಕ್ತಿಯುಳ್ಳ ಹೃದಯಗಳಿಗೆ ವರ್ಷದಲ್ಲಿ ಕೆಲವು ದಿನಗಳು ಮಾತ್ರ ವಿಶೇಷವಾಗಿ ನೆನಪಾಗುತ್ತವೆ. ಆ ದಿನಗಳು ದಿವ್ಯ ಬೆಳಕನ್ನ ನಮ್ಮ ಬದುಕಿಗೆ ತರಲು ಬರುವಂತಹ ಪವಿತ್ರ ಕ್ಷಣಗಳು ಅಂತಾನೆ ಹೇಳ್ಬಹುದು. ಅವುಗಳಲ್ಲಿ ಒಂದು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಜ್ಯೋತಿರ್ಭೀಮೇಶ್ವರ ವ್ರತ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕಿನಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಆಚರಣೆ ಮಾಡಬಹುದು. ಒಂದು ದಿನ ಆದ್ರೆ ಆ ದಿನದ ಮಹತ್ವವನ್ನ ಅರಿತುಕೊಂಡರೆ ಅದು ಕುಟುಂಬದ ಬಂಧವನ್ನ ಗಟ್ಟಿಗೊಳಿಸುವ ಒಂದು ದೀಪದ ಬದುಕು ಅಂತಾನೆ ಹೇಳ್ಬಹುದು. ಮಹಿಳೆಯರ ನಂಬಿಕೆಯನ್ನ ದೈವಿಕ ಶಕ್ತಿಯೊಂದಿಗೆ ಜೋಡಿಸುವ ಒಂದು ಸೇತು ಅಂತಾನೆ ಹೇಳ್ಬಹುದು. ಇನ್ನು ಸ್ಕಂದ ಪುರಾಣದ ದಂತಕಥೆಯ ಪ್ರಕಾರ ಆ ಪಾರ್ವತಿ ದೇವಿ ಭಗವಾನ್ ಶಿವನಿಗೆ ಕೇಳ್ತಾಳೆ, ಓ ಮಹಾದೇವ, ಮಹಿಳೆಯರು ತಮ್ಮ ಪತಿಗಳ ದೀರ್ಘಾಯುಷ್ಯಕ್ಕಾಗಿ ಕುಟುಂಬದ ಸುಖ ಸಮೃದ್ಧಿಗಾಗಿ ಮಾಡುವಂತಹ ಯಾವ್ದಾದ್ರೂ ಒಂದು ವ್ರತ, ಅದರಲ್ಲೂ ಶ್ರೇಷ್ಠವಾದ ವ್ರತವನ್ನ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾಳೆ. ಅದಕ್ಕೆ ಪರಮೇಶ್ವರನು ಹೇಳ್ತಾನೆ, ಆಷಾಢ ಮಾಸದ ಅಮಾವಾಸ್ಯೆಯಂದು ದೀಪಾರಾಧನೆ ಮಾಡುವ ಜ್ಯೋತಿರ್ಭೀಮೇಶ್ವರ ವ್ರತವು ಪತಿಯ ಆಯುಷ್ಯವನ್ನು, ಕುಟುಂಬದ ಐಶ್ವರ್ಯವನ್ನು ಕೂಡ ಹೆಚ್ಚಿಸುತ್ತದೆ. ಅಂದಿನಿಂದಲೇ ಈ ವ್ರತವನ್ನ ಮಹಿಳೆಯರು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಇನ್ನ ಮಹಿಳೆಯರ ಭಕ್ತಿ ಅಂತಾನೆ ಹೇಳ್ಬಹುದು. ಈ ವ್ರತವನ್ನ ಅವಿವಾಹಿತ ಮಹಿಳೆಯರು ತಮ್ಮ ಭವಿಷ್ಯದ ಪತಿ, ತಮ್ಮ ಸಹೋದರರ ಕ್ಷೇಮಕ್ಕಾಗಿ ಮಾಡ್ತಾರೆ. ಇನ್ನ ವಿವಾಹಿತ ಮಹಿಳೆಯರು ತಮ್ಮ ಪತಿಗಳ ದೀರ್ಘಾಯುಷ್ಯ, ಕುಟುಂಬದ ಸೌಹಾರ್ದತೆ, ಸಂಪತ್ತು, ಆರೋಗ್ಯ ಇವೆಲ್ಲದಕ್ಕೋಸ್ಕರ ನಿರಂತರವಾಗಿ ಒಂಬತ್ತು ವರ್ಷಗಳ ಕಾಲ ಈ ವ್ರತವನ್ನ ಆಚರಣೆ ಮಾಡ್ತಾರೆ. ಒಂಬತ್ತನೇ ವರ್ಷದಲ್ಲಿ ಒಂದು ಜೋಡಿ ದೀಪಗಳನ್ನ ತಮ್ಮ ಸಹೋದರರಿಗೆ ಅಥವಾ ಬ್ರಾಹ್ಮಣರಿಗೆ ದಾನವನ್ನ ಮಾಡ್ತಾರೆ. ಅದರಿಂದ ಸಂಬಂಧಗಳು ಇನ್ನಷ್ಟು ಪವಿತ್ರವಾಗುತ್ತವೆ ಅನ್ನುವ ಒಂದು ನಂಬಿಕೆ. ಇನ್ನು ಇದಕ್ಕೆ ಅಂತಾನೆ ಒಂದಷ್ಟು ವಿಶೇಷ ಪೂಜೆಗಳು ಹಾಗೆ ಸಂಪ್ರದಾಯಗಳು ಕೂಡ ರೂಢಿಸ್ಕೊಂಡು ಬಂದಿದ್ದಾರೆ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯನ್ನ ಶುದ್ಧ ಮಾಡಿ ಪಾರ್ವತಿ ಪರಮೇಶ್ವರರಿಗೆ ಮಣ್ಣಿನಿಂದ ಮಾಡಿದಂತಹ ಕಾಳಿಕಾಂಬ ದೀಪಗಳು ತಯಾರಿಸಲಾಗುತ್ತೆ. ಹಿಟ್ಟಿನಿಂದ ತಂಬಿಟ್ಟು ದೀಪಗಳು ತಯಾರಿಸಿ ಬೆಳಗಿಸಲಾಗುತ್ತದೆ. ದೀಪದ ಆ ಬೆಳಕು ಕೇವಲ ಅಂಧಕಾರವನ್ನ ಹೋಗಲಾಡಿಸುವುದಲ್ಲದೆ ಮನಸ್ಸಿನಲ್ಲಿರುವ ಸಂಶಯ, ಭಯ, ದುಃಖಗಳನ್ನ ಕೂಡ ಹೋಗಲಾಡಿಸಿ ಒಂದು ಹೊಸ ಆಶೆಯನ್ನ ಬೆಳಗಿಸುತ್ತದೆ. ಅಂದು ಮನೆಯಲ್ಲಿ ವಿಶೇಷವಾಗಿ ಕಡುಬುಗಳು ತಯಾರಿಸಲಾಗುತ್ತದೆ. ನಾಣ್ಯಗಳನ್ನು ಒಳಗೊಂಡ ಹಿಟ್ಟಿನ ಚೆಂಡುಗಳು. ಸಂಜೆ ವೇಳೆಗೆ ಸಹೋದರರು ಆ ಕಡುಬುಗಳನ್ನ ಒಡೆಯುತ್ತಾರೆ. ಆ ಕ್ಷಣದಲ್ಲಿ ಕುಟುಂಬದ ಬಾಂಧವ್ಯವು ಹೃದಯ ಸ್ಪರ್ಶಿಯಾಗುತ್ತದೆ ಅನ್ನುವ ಒಂದು ನಂಬಿಕೆ. ನಮ್ಮ ಸಂಬಂಧಗಳನ್ನ ಕಾಪಾಡಿಕೊಳ್ಳುವ ಶಕ್ತಿಯೇ ಈ ಆಚರಣೆಯ ಉದ್ದೇಶ ಅಂತಾನೆ ಹೇಳ್ಬೋದು. ಇನ್ನು ವಿವಿಧ ರಾಜ್ಯಗಳಲ್ಲಿ ಅಥವಾ ದೇಶಗಳಲ್ಲಿ ವಿಶೇಷವಾಗಿ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಆಚರಣೆ ಮಾಡ್ತಾರೆ.
ಇನ್ನು ನಮ್ಮ ಭಾರತದ ವಿಭಿನ್ನ ರಾಜ್ಯಗಳಲ್ಲಿ ಈ ದಿನಕ್ಕೆ ವಿಭಿನ್ನ ಹೆಸರುಗಳು ಇವೆ ಅಂತಾನೆ ಹೇಳ್ಬಹುದು. ಆಂಧ್ರ ಪ್ರದೇಶದಲ್ಲಿ ಚುಕ್ಕಲ ಅಮಾವಾಸ್ಯೆ ಅಂತ ಕರೆದ್ರೆ, ಮಹಾರಾಷ್ಟ್ರದಲ್ಲಿ ಗಟಾರಿ ಅಮಾವಾಸ್ಯೆ ಅಂತ ಕರೀತಾರೆ. ಗುಜರಾತ್, ರಾಜಸ್ಥಾನ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಹಿಮಾಚಲ್ ಪ್ರದೇಶದಲ್ಲಿ ಹರಿಯಾಲಿ ಅಮಾವಾಸ್ಯೆ ಅಂತ ಕರೀತಾರೆ. ಇನ್ನು ಉದಯಪುರದಲ್ಲಿ, ಆ, ರಾಜಸಮಂದ್ ಮುಂತಾದ ಕಡೆಗಳಲ್ಲಿ ಈ ದಿನ ಮೇಳಗಳು ನಡೆಯುತ್ತವೆ. ವಿವಿಧ ಸ್ಥಳಗಳಿರ್ಬಹುದು, ರಾಜ್ಯಗಳಿರ್ಬಹುದು, ಆದ್ರೆ ಭಕ್ತಿ ಮಾತ್ರ ಒಂದೇ, ರೂಪ ಮಾತ್ರ ಬೇರೆ ಅಂತಾನೆ ಹೇಳ್ಬೋದು. ಇನ್ನು ವಿದೇಶದಲ್ಲೂ ಕೂಡ ಇದರ ಪಾವನ ಬೆಳಕು ಚೆಲ್ಲುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಭಾರತೀಯರು ಪ್ರಪಂಚದ ಯಾವ ಕೋಣೆಯಲ್ಲಿದ್ದರೂ ಈ ದಿನವನ್ನ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಯು ಎಸ್ ಎ ಅಲ್ಲಿ ಅಂದ್ರೆ ಅದರಲ್ಲಿ ಬರುವಂತಹ ಟೈಮ್ ಝೋನ್ಸ್ ಯಾವ್ದ್ಯಾವ್ದು ಅಂದ್ರೆ C S T, E S T, P S T, M S T ಈ ಪ್ರದೇಶಗಳಲ್ಲಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕಿನಂದು ಹಬ್ಬವನ್ನ ಆಚರಣೆ ಮಾಡಲಾಗತ್ತೆ. ಇನ್ನ ಯು ಕೆ ಮತ್ತು ಯುರೋಪ್ನಲ್ಲಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕು, ಯು ಎ ಇ ಮತ್ತೆ ಗಲ್ಫ್ ಕಂಟ್ರೀಸ್ನಲ್ಲಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕು, ಸಿಂಗಾಪುರ್ನಲ್ಲೂ ಸಹ ಜುಲೈ ಇಪ್ಪತ್ನಾಲ್ಕನೇ ತಾರೀಕು, ಮಲೇಷ್ಯಾದಲ್ಲಿ ಇಪ್ಪತ್ನಾಲ್ಕು, ಆಸ್ಟ್ರೇಲಿಯಾದಲ್ಲೂ ಇಪ್ಪತ್ನಾಲ್ಕು, ನ್ಯೂಜಿಲೆಂಡ್ನಲ್ಲೂ ಜುಲೈ ಇಪ್ಪತ್ನಾಲ್ಕನೇ ತಾರೀಕಿನಂದು ಈ ವ್ರತವನ್ನ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತೆ. ಎಲ್ಲೆಡೆ ಒಂದೇ ಸಂದೇಶ, ಭಕ್ತಿ ಮತ್ತು ಕುಟುಂಬದ ಪ್ರೀತಿ ಎಂದಿಗೂ ಅಳಿಯದಿರಲಿ ಅನ್ನುವ ಸಾರುವ ಒಂದು ಪ್ರೀತಿಯ ಸಂಕೇತ. ಇನ್ನ ಇದರಿಂದ ನಮ್ಮ ಜೀವನಕ್ಕೆ ಪಾಠ ಏನು, ಈ ವ್ರತದ ಸಂದೇಶ ಏನು ಅಂತ ನೋಡೋದಾದ್ರೆ, ಕುಟುಂಬದ ಸಂಬಂಧಗಳನ್ನ ಕಾಪಾಡಿಕೊಳ್ಳುವಂಥದ್ದು, ಪತಿಗಾಗಿ ಪ್ರಾರ್ಥಿಸುವುದು ಮಾತ್ರವಲ್ಲದೆ ಪತ್ನಿ ಪತಿಯ ನಡುವೆ ಪ್ರೀತಿ, ಬದ್ಧತೆ, ಸಹನೆಯನ್ನ ಬೆಳೆಸಿಕೊಳ್ಳುವಂಥದ್ದು, ಸಹೋದರ ಸಹೋದರಿ ಸಂಬಂಧವನ್ನ ಬಲಪಡಿಸುವಂಥದ್ದು, ದೀಪದಂತೆ ಇತರರ ಜೀವನದಲ್ಲೂ ಸಹ ಬೆಳಕಾಗುವಂಥದ್ದು. ಇಂದು ನಾವು ವಾಸ್ತವ ಜಗತ್ತಿನಲ್ಲಿ ಓಡಾಡ್ತಾ ಇದ್ರೂ ಸಹ ಹಣ, ಹುದ್ದೆ, ಯಶಸ್ಸು ಇವೆಲ್ಲದರ ನಡುವೆ ಸಂಬಂಧಗಳು ಅಲುಗಾಡ್ತಾ ಇದ್ದಾವೆ. ಆದ್ರೆ ಇಂತಹ ಒಂದು ವ್ರತವು ನಮಗೆ ನನ್ ನೆನಪು ಮಾಡುವಂಥದ್ದು ಸಂಬಂಧಗಳು ದೈವಿಕ ಅಂತ, ಅವುಗಳನ್ನ ಪೋಷಿಸ್ಬೇಕು. ಹಾಗಾಗಿ ನಾವು ಅದನ್ನ ಉಳಿಸ್ತಾ ಬರ್ಬೇಕು. ಹೀಗಾಗಿ ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮೇಶ್ವರ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ, ನೀವು ಎಲ್ಲಿದ್ರೂ ಸಹ ನಿಮ್ಮ ಮನೆಯಲ್ಲಿ ದೀಪವನ್ನ ಹಚ್ಚಿ ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಸಹೋದರರು, ಪತಿಗಳು, ಪತ್ನಿಯರು, ಮಕ್ಕಳು ಎಲ್ರಿಗೂ ಕೂಡ ದೀರ್ಘಾಯುಷ್ಯ, ಸುಖ ಸಂಪತ್ತನ್ನ ಕೋರಿ ಈ ವ್ರತವನ್ನ ಆಚರಣೆ ಮಾಡಿ. ಹರ ಹರ ಮಹಾದೇವ. ಜ್ಯೋತಿರ್ಭೀಮೇಶ್ವರರ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.